ಪ್ರತಿ ವರ್ಷ ಫೆಬ್ರವರಿ ನಾಲ್ಕರಂದು ವಿಶ್ವ ಕ್ಯಾನ್ಸರ್ ದಿನವನ್ನು ಆಚರಿಸಲಾಗುತ್ತದೆ. ಕ್ಯಾನ್ಸರ್ ಬಗ್ಗೆ ಜಾಗೃತಿ ಮೂಡಿಸಿ ಸಮಯಕ್ಕೆ ಸರಿಯಾದ ತಪಾಸಣೆಯಿಂದ ಜೀವಗಳನ್ನು ಉಳಿಸುವುದೇ ಈ ದಿನದ ಉದ್ದೇಶ. ಆರೋಗ್ಯಕರ ಜೀವನ ಶೈಲಿ, ಮುನ್ನೆಚ್ಚರಿಕೆ ಮತ್ತು ಧೈರ್ಯವೇ ಕ್ಯಾನ್ಸರ್ ವಿರುದ್ಧ ನಮ್ಮ ಶಕ್ತಿ. ಒಟ್ಟಾಗಿ ನಿಲ್ಲೋಣ, ಕ್ಯಾನ್ಸರ್ ವಿರುದ್ಧ ಹೋರಾಡೋಣ.
ಕ್ಯಾನ್ಸರ್ ಕಾಯಿಲೆಯ ಅಪಾಯವನ್ನ ಹೆಚ್ಚಿಸೋದಕ್ಕೆ ನಮ್ಮ ಯಾವ ರೀತಿಯಾದಂತಹ ಜೀವನ ಶೈಲಿ ಕಾರಣ ಅನ್ನೋದನ್ನ ಇಲ್ಲಿ ತಿಳಿಯೋಣ ಬನ್ನಿ. ಧೂಮಪಾನ, ಮದ್ಯಪಾನ, ಧೂಮಪಾನದ ನಂತರ ಕ್ಯಾನ್ಸರ್ಗೆ ಮತ್ತೊಂದು ಅಪಾಯಕಾರಿ ಅಂಶ ಅಂದ್ರೆ ಅತಿಯಾದ ತೂಕ ಇರೋದು ಕೂಡ. ಇನ್ನು ಕ್ಯಾನ್ಸರ್ ಅಪಾಯವನ್ನ ಹೆಚ್ಚಿಸೋದಕ್ಕೆ ನಾವು ತಿನ್ನುವ ಕಳಪೆ ಆಹಾರ ಕೂಡ ಅತಿ ಪ್ರಮುಖ ಪಾತ್ರ ವಹಿಸುತ್ತೆ ಅಂತ ವೈದ್ಯರು ಹೇಳ್ತಾರೆ. ಸೊ ಹೀಗಾಗಿ ಹೆಲ್ದಿ ಆದಂತಹ ಆಹಾರವನ್ನ ಸೇವಿಸಿ ಸರಿಯಾದಂತಹ ಜೀವನ ಶೈಲಿಯನ್ನ ರೂಢಿಸ್ಕೊಂಡ್ರೆ ಮುಂದಾಗುವಂತಹ ಅನೇಕ ಇಂತಹ ಮಾರಣಾಂತಿಕ ಕಾಯಿಲೆಗಳಿಂದ ನಾವೆಲ್ಲರೂ ಕೂಡ ದೂರ ಇರಬಹುದು.
ಪ್ರತಿ ವರ್ಷ ಫೆಬ್ರವರಿ ನಾಲ್ಕರಂದು ವಿಶ್ವ ಕ್ಯಾನ್ಸರ್ ದಿನವನ್ನು ಆಚರಿಸಲಾಗುತ್ತದೆ. ಕ್ಯಾನ್ಸರ್ ಬಗ್ಗೆ ಜಾಗೃತಿ ಮೂಡಿಸಿ ಸಮಯಕ್ಕೆ ಸರಿಯಾದ ತಪಾಸಣೆಯಿಂದ ಜೀವಗಳನ್ನು ಉಳಿಸುವುದೇ ಈ ದಿನದ ಉದ್ದೇಶ. ಆರೋಗ್ಯಕರ ಜೀವನ ಶೈಲಿ, ಮುನ್ನೆಚ್ಚರಿಕೆ ಮತ್ತು ಧೈರ್ಯವೇ ಕ್ಯಾನ್ಸರ್ ವಿರುದ್ಧ ನಮ್ಮ ಶಕ್ತಿ. ಒಟ್ಟಾಗಿ ನಿಲ್ಲೋಣ, ಕ್ಯಾನ್ಸರ್ ವಿರುದ್ಧ ಹೋರಾಡೋಣ.
ಕ್ಯಾನ್ಸರ್ ಕಾಯಿಲೆಯ ಅಪಾಯವನ್ನ ಹೆಚ್ಚಿಸೋದಕ್ಕೆ ನಮ್ಮ ಯಾವ ರೀತಿಯಾದಂತಹ ಜೀವನ ಶೈಲಿ ಕಾರಣ ಅನ್ನೋದನ್ನ ಇಲ್ಲಿ ತಿಳಿಯೋಣ ಬನ್ನಿ. ಧೂಮಪಾನ, ಮದ್ಯಪಾನ, ಧೂಮಪಾನದ ನಂತರ ಕ್ಯಾನ್ಸರ್ಗೆ ಮತ್ತೊಂದು ಅಪಾಯಕಾರಿ ಅಂಶ ಅಂದ್ರೆ ಅತಿಯಾದ ತೂಕ ಇರೋದು ಕೂಡ. ಇನ್ನು ಕ್ಯಾನ್ಸರ್ ಅಪಾಯವನ್ನ ಹೆಚ್ಚಿಸೋದಕ್ಕೆ ನಾವು ತಿನ್ನುವ ಕಳಪೆ ಆಹಾರ ಕೂಡ ಅತಿ ಪ್ರಮುಖ ಪಾತ್ರ ವಹಿಸುತ್ತೆ ಅಂತ ವೈದ್ಯರು ಹೇಳ್ತಾರೆ. ಸೊ ಹೀಗಾಗಿ ಹೆಲ್ದಿ ಆದಂತಹ ಆಹಾರವನ್ನ ಸೇವಿಸಿ ಸರಿಯಾದಂತಹ ಜೀವನ ಶೈಲಿಯನ್ನ ರೂಢಿಸ್ಕೊಂಡ್ರೆ ಮುಂದಾಗುವಂತಹ ಅನೇಕ ಇಂತಹ ಮಾರಣಾಂತಿಕ ಕಾಯಿಲೆಗಳಿಂದ ನಾವೆಲ್ಲರೂ ಕೂಡ ದೂರ ಇರಬಹುದು.